ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ಒಂದು ಸೆಷನಲ್ಲಿ ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆ ಈ ಒಂದು ಪತ್ರಿಕೆಯನ್ನು ಇಲ್ಲಿ ಡಿಸ್ಕಸ್ ಮಾಡೋಣ. ಫ್ರೆಂಡ್ಸ್, ತುಂಬ ಅಭ್ಯರ್ಥಿಗಳು ಕೇಳ್ತಾ ಇದ್ರಿ, ಈ ಒಂದು ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆಯು ಎಮ್ ಸಿ ಕ್ಯೂ ಟೈಪ್ ಇರುತ್ತಾ ಆರ್ ರಿಟರ್ನ್ ಟೈಪ್ ಇರುತ್ತಾ? ಸೊ ಈ ಥರ ಒಂದು ತುಂಬ ಒಂದು ಕ್ವಶನ್ಸ್ಗಳು ಕೇಳ್ತಾ ಇದ್ರಿ. ಸೊ ಇಲ್ಲಿ ಈ ಒಂದು ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆ ಇದು ಕೆ ಪಿ ಎಸ್ ಸಿಯಿಂದ ನಡೆಸಲಾಗಿದ್ದು ಟೂ ತೌಸಂಡ್ ಟ್ವೆಂಟಿ ತ್ರೀಲಿ ಆಗಿತ್ತು ಇದು ಎಕ್ಸಾಮ್, ಓಕೆನಾ? ಸೊ ಇಲ್ಲಿ ಒಟ್ಟು ಒಂದೂರ ಐವತ್ತು ಅಂಕ ಇರ್ತವೆ ಮತ್ತು ಸಮಯ ಒಂದೂವರೆ ಗಂಟೆ. ಸೊ ಇಲ್ಲಿ ಇಲ್ಲಿ ಪ್ರಶ್ನೆಗಳ ಕೋಷ್ಟಕ ಕೊಟ್ಟಿರ್ತಾರೆ ಮೊಟ್ಟ ಮೊದಲಿಗೆ. ಅದರಲ್ಲಿ ಸೆಕ್ಷನ್ ಎ ವಿಭಾಗ ಎ, ಸೆಕ್ಷನ್ ಬಿ, ಹೀಗೆ ಟೋಟಲ್ ಟೂ ಸೆಕ್ಷನ್ ಇರ್ತವೆ. ಅದು ಟೋಟಲು ಒನ್ ಫಿಫ್ಟಿ ಮಾರ್ಕ್. ಪ್ರತಿಯೊಂದು ಸೆಕ್ಷನಲ್ಲೇ ಎಷ್ಟು ಕ್ವಶನ್ಗಳು ಬರ್ತವೆ. ಸೆಕ್ಷನ್ ಎಯಲ್ಲಿ one two three four four section. ಅಲ್ಲಿ ಸ್ಟಾರ್ಟಿಂಗ್ ಪೇಜ್ ಕೊಟ್ಟಿದ ಕೂಡ ಕೊಟ್ಟಿದ್ದಾರೆ, ಯಾವ ಪೇಜ್ ನಂಬರಿಂದ ಯಾವ ಪೇಜದವರೆಗೆ ಆ ಒಂದು ಕ್ವಶನ್ ಸಂಬಂಧಪಟ್ಟಿದ್ದು ಮತ್ತು ಆ ಪ್ರತಿ ಕ್ವಶನ್ಗೆ ಎಷ್ಟು ಅಂಕ. ಮ್ಯಾಕ್ಸಿಮಮ್ ಎಷ್ಟಿದೆಯಪ್ಪ? ಟ್ವೆಂಟಿ ಫೈವ್ ಇದೆ. ಮಿನಿಮಮ್ ಎಷ್ಟು? ಫೋರ್ ಮಾರ್ಕ್, ಓಕೆನಾ? Four five six ten twenty five ಹೀಗೆ ಈ ಒಂದು ಸೆಕ್ಷನ್ಗಳನ್ನು ಇದು ಮಾಡಿದ್ದಾರೆ, ಡಿವೈಡ್ ಮಾಡಿದ್ದಾರೆ. ಸೊ ಇಲ್ಲಿ ನೀವು ನೋಡ್ಬೋದು, ಈ ಒಂದು ಪ್ರಶ್ನೆ ಪತ್ರಿಕೆ ನಿರ್ದಿಷ್ಟ ಸೂಚನೆಗಳನ್ನು ಕೊಟ್ಟಿರ್ತಾರೆ. ಟೋಟಲ್ ಹನ್ನೆರಡು ಪ್ರಶ್ನೆಗಳಿರ್ತವೆ. ಎಲ್ಲ ಪ್ರಶ್ನೆಗಳು ಕಡ್ಡಾಯವಾಗಿರ್ತವೆ, ಓಕೆನಾ? ಮತ್ತು ಪ್ರತಿ ಪ್ರಶ್ನೆಯ ಅಂಕಗಳನ್ನು ಅದರ ಎದುರಿಗೆ ಇಂಡಿಕೇಟ್ ಮಾಡಲಾಗಿರ್ತದೆ. ಇಲ್ಲಿ ಇವೆಲ್ಲ ಎಕ್ಸ್ಟ್ರಾ ಒಂದು ಈ ಒ ಎಮ್ ಆರ್ ಶೀಟನ್ನು ಹೇಗೆ ಸಾಲ್ವ್ ಮಾಡಬೇಕಂತ ಅದನ್ನು ಕೂಡ ನಿಮಗೆ ತಿಳಿಸ್ಕೊಡ್ತೀನಿ. ಇದೆಲ್ಲ ಒಂದು ಮಾಹಿತಿಯನ್ನು ನೀವು ಓದತಕ್ಕದ್ದು ಇಂಗ್ಲೀಷ್ನಲ್ಲಿದೆ, ಓಕೆನಾ? ಸೊ ಸೆಕ್ಷನ್ ಎಯಲ್ಲಿ ಮೊದಲ ಕ್ವಶನ್ ಏನಪ್ಪ ನೋಡಿ, ಇದು ಮ್ಯಾಕ್ಸಿಮಮ್ ಎಲ್ಲ ರಿಟರ್ನ್ ಎಕ್ಸಾಮ್ ಇರುತ್ತೆ, ಲಿಖಿತ ಪರೀಕ್ಷೆ ಇರುತ್ತೆ. ಯಾಕೆಂದರೆ ನಿಮಗೆ ಕನ್ನಡ ಬರುತ್ತೋ ಇಲ್ವೋ ಅಂತ ಬರೀ M C Q M C Q ಅಂತ ಗೊತ್ತಾಗಲ್ಲ, ಓಕೆನಾ? ಸೊ ಇಲ್ಲಿ ರಿಟರ್ನ್ ಅಂದರೆ ನಿಮಗೆ ಬರೀಲಿಕ್ಕೆ ಬರುತ್ತಾ, ಓದಲಿಕ್ಕೆ ಬರುತ್ತಾ, ಓಕೆನಾ? ಈ ಥರ ಈ ಒಂದು ಎಲ್ಲ ಟೆಸ್ಟ್ಗಳನ್ನು ಇಲ್ಲಿ ಕಂಡಕ್ಟ್ ಮಾಡಲಾಗ್ತದೆ. ಸೊ ಅಂದರೆ ಈ ಒಂದು ರಿಟರ್ನ್ ಎಕ್ಸಾಮ್ ಥ್ರೂ ಮಾಡಲಾಗ್ತದೆ. ಇಲ್ಲಿ ನೋಡಿ, ಸೆಕ್ಷನ್ ಎಯಲ್ಲಿ ಏನು ಕೇಳಿದ್ದಾರೆ, ಈ ಕೆಳಗಿನ ವಿಷಯವನ್ನು ಕುರಿತು ಮುನ್ನೂರು ಪದಗಳಿಗೆ ಮೀರದಂತೆ ಪ್ರಬಂಧ ರಚಿಸಿ. ಇದು ಇಪ್ಪತ್ತೈದು ಮಾರ್ಕ್.
ಕೆಳಗಿನ ವಿಷಯ ಯಾವುದಪ್ಪ? ರೈತರ ಸಮಸ್ಯೆಗಳು. ರೈತರ ಸಮಸ್ಯೆಗಳು ಅಂದರೆ ಈಗ ಸದ್ಯಕ್ಕೆ ಒಂದು ನಮ್ಮ ಭಾರತ ದೇಶದಲ್ಲಿ ತುಂಬ ರೈತರು ಈ ಒಂದು ಮಾನ್ಸೂನ್ ಅಂದರೆ ಈ ಒಂದು ಈ ಈಗ ನೀವು ನೋಡಿರ್ಬೋದು, ಈ ಕಳೆದ ಒಂದು ವರ್ಷದಲ್ಲಿ ರೈತರು ಪಟ್ಟ ಒಂದು ಕಷ್ಟ ಎಷ್ಟಂದರೆ ಅದು ಊಹಿಸಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಲಾಸ್ಟ್ ಇಯರ್ ಮಳೆನೇ ಆಗಿಲ್ಲ. ಸೊ ಈ ಥರ ಇದು ಮ್ಯಾಕ್ಸಿಮಮ್ ಈ ಒಂದು ಅಪ್ಕಮಿಂಗ್ ಎಕ್ಸಾಮ್ಗೆ ಈ ಈ ಥರ ಒಂದು ಕ್ವಶನ್ ಕೇಳಿದ್ರೆ ನೀವು ಈಸಿಯಾಗಿ ಬರೀಬೋದು. ಏನಪ್ಪ ಅಂದ್ರೆ ಮಳೆಯ ಅಭಾವ ಅಭಾವ ಒಂದು ಶಿಕ್ಷಣದ ಅಭಾವ. ರೈತರಂದರೂ ಶಿಕ್ಷಣ ಬೇಕೇ, ಓಕೆನಾ? ಯಾಕೆಂದರೆ ಈಗ ಮ್ಯಾಕ್ಸಿಮಮ್ ಜನ ಎಜುಕೇಟೆಡ್ ಪೀಪಲೇ ರೈತರಾಗ್ತಾ ಇದ್ದಾರೆ, ಓಕೆನಾ? ಸೊ ಎಜುಕೇಷನ್ ಬೇಕು. Lack of education, lack of rain or lack of water or lack of proper irrigation methods, ಒಂದು ನೀರಾವರಿ ಪದ್ಧತಿ ಇರಲ್ದ ಕಾರಣ ಅಥವಾ ರಾಸಾಯನಿಕಗಳ ಏನಪ್ಪ ಈಗ ತುಂಬ ಒಂದು ಈ ಜೈವಿಕ ಗೊಬ್ಬರ ಬಿಟ್ಟು ರಾಸಾಯನಿಕ ಗೊಬ್ಬರಗಳನ್ನು ಏನು ಯೂಸ್ ಮಾಡ್ತಾಯಿದ್ದಾರೆ. ಸೊ ಈ ಥರ ಏನು ನೀವು ಆ ಒಂದು ಪ್ರಬಂಧವನ್ನು ರಚಿಸಬೇಕು. ಜಸ್ಟ್ ನಾನು ನಿಮ್ಗೆ ಪ್ಯಾಟರ್ನ್ ಹೇಳ್ತೀನಿ, ಓಕೆನಾ? ಇದು ಎಷ್ಟು ಟೋಟಲ್ ಎಷ್ಟಪ್ಪ? ಟೂ ಪೇಜಸ್ ಇದೆ. Two no three three four five page. ಹಾಂ, ಎಸ್, ಟೋಟಲ್ ಫೈವ್ ಪೇಜಸ್ ಇದೆ ಫ್ರೆಂಡ್ಸ್, ಓಕೆನಾ? ಸೊ ಆ ಫೈವ್ ಪೇಜಸ್ದು ಆ ಒಂದು ನೀವು ಪ್ರಬಂಧವನ್ನು ಬರಿಬೇಕಲ್ಲಿ, ಅಲ್ಲಿ ಕೊಟ್ಟಂಥ ಒಂದು ಸ್ಪೇಸಲ್ಲಿ. ನೆಕ್ಸ್ಟ್ ಕ್ವಶನ್ ನೋಡಿ. ಈ ಕೆಳಗಿನ ಗದ್ಯ ಭಾಗವನ್ನು ಗಮನವಿಟ್ಟುಕೊಂಡು ಕೊನೆಯಲ್ಲೇ ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ. ನೋಡಿ ಫ್ರೆಂಡ್ಸ್, ಇಲ್ಲೊಂದು ಗದ್ಯ ಭಾಗ ಇದೆ. ಈ ಬೆಳಗಾವಿ ಕಾಂಗ್ರೆಸ್ ಅಧಿವೇಶನದಲ್ಲಿ ಆ ಒಂದು ಮಹಾತ್ಮ ಗಾಂಧಿಯವರ ಎದುರಿನಲ್ಲಿ ಈ ಗಂಗೂಬಾಯಿ ಹಾನಗಲ್ ಅಂದರೆ ಈ ವಂದೇ ಮಾತರಂ ಗೀತೆಯನ್ನು ಹಾಡಿದ ಒಬ್ಬ ಚಿಕ್ಕ ಬಾಲಕಿ, ಅದೇ ಮುಂದೆ ಅವರೇ ಮುಂದೆ ಒಂದು ಭಾರತದ ಸುಪ್ರಸಿದ್ಧ ವಿದುಷಿ ಅಥವಾ ಒಂದು ಸಿಂಗರ್ ಅಂತ ನಾವು ಹೇಳ್ಬೋದು, ಓಕೆನಾ? ಸೊ ಆ ಒಬ್ಬ ಮಹಾನ್ ಕಲಾವಿದೆ ಗಂಗೂಬಾಯಿ ಹಾನಗಲ್ ಅವರ ಒಂದು ಈ ಅವರ ರಿಲೇಟೆಡ್ ಒಂದು ಗದ್ಯ ಭಾಗ ಇದೆ. ಅದರ ರಿಲೇಟೆಡ್ ಇಲ್ಲಿ ಕ್ವಶನ್ಗಳ ಕೇಳಿರ್ತಾರೆ. ಪರಿಷತ್ತಿನ ಸಂಘಟಕರಿಗೆ ಗಂಗೂಬಾಯಿ ಹಾನಗಲ್ಲರ ಬಗ್ಗೆ ಇದ್ದ ಸಂದೇಹವೇನು? ಸೊ ಈ ಥರ ಆ ಒಂದು ಗದ್ಯವನ್ನು ಓದಿಕೊಂಡು ನೀವು ಇಲ್ಲಿ ಆ ಉತ್ತರ ಏನಾಯ್ತಪ್ಪ ಅಂತ ಬರಿಬೇಕಿಲ್ಲಿ. ಫೈವ್ ಇಂಟು ಫೈವ್ ಅಂದರೆ ಐದು ಕ್ವಶನ್, ಐದು ಕ್ವಶನ ಪ್ರತಿ ಕ್ವಶನ್ ಐದು ಮಾರ್ಕಿಗೆ, ಅದು ಟೋಟಲ್ ಇಪ್ಪತ್ತೈದು ಮಾರ್ಕ್. ನೋಡಿ, ಇದು second question, third question, fourth, ಫಿಫ್ತ್. ಓಕೆನಾ? ಇಲ್ಲಿ ಪ್ರಿಸೈಸ್ ರೈಟಿಂಗ್, ಸಂಕ್ಷಿಪ್ತ ಲೇಖನ. ಸುಮಾರು ನೂರು ಶಬ್ದಗಳಿಗೆ ಮೀರದಂತೆ ಈ ಕೆಳಗಿನ ಗದ್ಯ ಭಾಗದ ಸಾರವನ್ನು, ಸಾರಾಂಶ ಬರೆಯೋದು. ಒಂದು ಗದ್ಯ ಭಾಗ ಕೊಟ್ಟಿರ್ತಾರೆ, ಆ ಗದ್ಯ ಭಾಗದ್ದು ಸಮರಿ ಅಥವಾ ಸಾರಾಂಶವನ್ನು ಒಂದು ನೂರು ಪದಗಳಿಗೆ ಮೀರದಂತೆ. ಓಕೆನಾ? ನೋಡಿ, ಇಲ್ಲಿ ಶೀರ್ಷಿಕೆಯನ್ನು, ಆ ಒಂದು ಗದ್ಯಕ್ಕೆ ನೀವು ಒಂದು ಶೀರ್ಷಿಕೆ ಇಡಬೇಕು, ಟೈಟಲ್. ಆಮೇಲೆ ಆ ಒಂದು ನಿಮ್ಮ ಸಮರಿಯನ್ನು ಇಲ್ಲಿ ಕೊಡಬೇಕು. ಎಷ್ಟು ವರ್ಡ್ಸ್ ಯೂಸ್ ಮಾಡಿರೋ ಅನ್ನೋದು ಇಲ್ಲಿ ಬರೀಬೇಕು ನೀವು. ಉಪಯೋಗಿಸಿದ ಪದಗಳ ಸಂಖ್ಯೆ ನೋಡಿ, ಪ್ರತಿಯೊಂದು ಟೇಬಲಲ್ಲಿ ಪ್ರತಿಯೊಂದು ಪದಗಳು ಕೊಂಡಿರ್ತಾವೆ. ಓಕೆನಾ? ನೋಡಿ, ಎಲ್ಲ ಟೇಬಲ್ ಇದೆ. ಈ ಪ್ರತಿಯೊಂದು ಟೇಬಲಲ್ಲಿ ಒಂದೊಂದು ವರ್ಡು. ನೆಕ್ಸ್ಟ್ ಕೆಳಗಿನ ಒಂದು ಗದ್ಯ ಭಾಗವನ್ನು ಕನ್ನಡಕ್ಕೆ ಭಾಷಾಂತರಿಸಿ. ಇಲ್ಲಿ ಇಂಗ್ಲೀಷ್ನಲ್ಲಿ ಒಂದು ಪ್ಯಾಸೇಜ್ ಕೊಟ್ಟಿರ್ತಾರೆ, ಇದನ್ನೆಲ್ಲ ಓದಿಕೊಂಡು ನೀವು ಇಲ್ಲಿ ಕೆಳಗಡೆ ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡಬೇಕು. ಓಕೆನಾ? ಈಸಿಯಾಗಿರುತ್ತೆ. ಕನ್ನಡದಲ್ಲಿ ಯಾರು ಕಲ್ತಿರ್ತಿರಲ್ಲ, ಇದೇನು ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆ ಏನು ಟಿಪಿಕಲ್ ಅಲ್ಲ, ಜಸ್ಟ್ ಇದು ಕ್ವಾಲಿಫೈಯಿಂಗ್ ನೇಚರ್ ಇರುತ್ತೆ. ಈ ಥರದ್ದೇನು ಏನೋ ಒಂದು ಹೈ ಸ್ಕೋರನ್ನು, ಈ ಒಂದು ಸ್ಕೋರನ್ನು ಎಲ್ಲಿ ಕನ್ಸಿಡರ್ ಮಾಡಲ್ಲ, ಬಟ್ ಕ್ವಾಲಿಫೈ ಆಗಲೇಬೇಕು. ನೆಕ್ಸ್ಟ್ ಪತ್ರ ಲೇಖನ. ಇಲ್ಲಿ ಒಂದು ಪತ್ರದ ಒಂದು ಏನಪ್ಪ, ಯಾರಿಗೆ ಪತ್ರ ಬರೀಬೇಕು, ಓಕೆನಾ? ಒಂದು ಸೀನ್ ಸೀನನ್ನು ಇಲ್ಲಿ ವಿಶ್ಲೇಷಣೆ ಮಾಡಿರ್ತಾರೆ. ಅಂದರೆ ಯಾರಿಗೆ ಏನು ಬರೀಬೇಕು, ಏನಾಗಿರ್ತದ, ಸೊ ಹೀಗೆ ಆ ಒಂದು ಲೇಖನವನ್ನು ಬರೀಬೇಕು. ಮತ್ತು ಇಲ್ಲಿ ವಿಶೇಷ ಸೂಚನೆ ಕೊಟ್ಟಿರ್ತಾರೆ. ಈ ಸೂಚನೆಯನ್ನು ಓದಿಕೊಂಡು ನೆನಪಿನಲ್ಲಿ ಇಟ್ಕೊಂಡು ಈ ಒಂದು ಪತ್ರವನ್ನು ಮೇಲೆ ಕೊಟ್ಟ ವಿಳಾಸಕ್ಕೆ ಬರೀಬೇಕು. ಈ ಕೆಳಗಿನ ಗಾದೆಗಳಿಗೆ ಅರ್ಥ ಸ್ವಾರಸ್ಯವನ್ನು ವಿವರಿಸಿ. ನೋಡಿ, ಕುಳಿತು ಉಣ್ಣು ಉಣ್ಣುವವನಿಗೆ ಕುಡಿಕೆ ಹೊನ್ನು ಸಾಲದು. ಇದರ ಗಾದೆ, ಇದರ ಅರ್ಥ ಏನು? ಕುಳಿತು ಉಣ್ಣುವವನಿಗೆ ಕುಡಿಕೆ ಹೊನ್ನು ಸಾಲದು ಅಂದರೆ ಏನಪ್ಪ? ಕೂತ್ಕೊಂಡು ಉಂಡ್ರ ನಿಮ್ಗೆ ಎಷ್ಟಿದ್ರೂ ಸಾಲಂಗಿಲ್ಲ ಅಂತ ನಿಮ್ಮ ಒಂದು ಆಡು ಭಾಷೆಯಲ್ಲಿ ನೀವು ಕೇಳಿರ್ಬೋದು. ಅಂದರೆ ಒಂದು ಏನೂ ಕೆಲಸ ಮಾಡದೆ, ಏನೂ ದುಡ್ಲಾರದೆ ಇದ್ದದ್ದು ಅವರ ತಂದೆ ತಾಯಿ ಗಳಿಸಿದಂಥ ಒಂದು ಸಂಪತ್ತನ್ನು ಏನಪ್ಪ ಅದನ್ನು ಉಣ್ಣೋವನಿಗೆ ಏನಾಗುತ್ತೆ, ಎಷ್ಟಿದ್ರೂ ಸಾಲಲ್ಲ ಅಂತ ಒಂದು ಅರ್ಥ ಸ್ವಾರಸ್ಯವನ್ನು ಇಲ್ಲಿ ಕೊಡಬೇಕು. ದೇಶ ಸುತ್ತು ಕೋಶ ಓದು.
ಈ ಕೆಳಗಿನ ನುಡಿಗಟ್ಟುಗಳ ಅರ್ಥ ವಿವರಿಸಿ. ನೋಡಿಲೆ, ಅವುಗಳನ್ನು ನಿಮ್ಮ ಒಂದು ಸ್ವಂತ ವಾಕ್ಯದಲ್ಲಿ ಪ್ರಯೋಗಿಸಬೇಕು. ಎರಡು ಕ್ವಶನ್ ಇರ್ತಾವ, ಅದರಲ್ಲಿ ಪ್ರತಿಯೊಂದಕ್ಕೆ ಮೂರು ಮೂರು ಮಾರ್ಕ್ ಇರ್ತಾವೆ. ಮೊರೆ ಹೋಗು, ಮೊರೆ ಹೋಗು ಈ ಥರ ಒಂದು ಅರ್ಥವನ್ನು ವಿವರಿಸಿ ನೀವು ಒಂದು ಆ ಸ್ವಂತ ವಾಕ್ಯದಲ್ಲಿ ಪ್ರಯೋಗಿಸಬೇಕು. ಕಾಲಿಗೆ ಬುದ್ಧಿ ಹೇಳು, ಕಾಲಿಗೆ ಬುದ್ಧಿ ಹೇಳು ಅಂದ್ರೆ ಏನಪ್ಪ? ಓಡಿ ಹೋಗು. ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ. ನೋಡಿ, ಇದು ಸ್ವಲ್ಪ ಏನಾಗುತ್ತಾ ಈ ಒಂದು ಕನ್ನಡ ಸಾಹಿತ್ಯದ ಬಗ್ಗೆ ಕೇಳಿದ್ದಾರೆ. ಕನ್ನಡದ ಮೊದಲ ಶಾಸನ ಯಾವುದು? ಕನ್ನಡದ ಮೊದಲ ಶಾಸನ ಯಾವುದಪ್ಪ? ಹಲ್ಮಿಡಿ, ಹಲ್ಮಿಡಿ ಶಾಸನ. ಓಕೆನಾ? ಹಲ್ಮಿಡಿ ಶಾಸನ. ಒಂದೊಂದು ವಾಕ್ಯದಲ್ಲಿ ಕನ್ನಡದ ಮೊದಲ ಶಾಸನ ಹಲ್ಮಿಡಿ ಶಾಸನ. ಸೊ ಒಂದು ಮಾರ್ಕ್ ಸಿಕ್ತು. ಹರಿಹರನು ಬರೆದ ಕಾವ್ಯದ ಹೆಸರೇನು? ಹರಿಹರ ಯಾವುದು ಬರ್ದಪ್ಪ? ಕಾಮೆಂಟ್ನಲ್ಲಿ ತಿಳಿಸಿ. ಅಕ್ಕ ಮಹಾದೇವಿಯ ಅಂಕಿತನಾಮ ಅಥವಾ ಅಂಕಿತ ಏನು? ಇದೆಲ್ಲರಿಗೂ ಗೊತ್ತೇ ಇದೆ. ಚನ್ನಮಲ್ಲಿಕಾರ್ಜುನ, ಚನ್ನ ಚನ್ನಮಲ್ಲಿಕಾರ್ಜುನ. ಓಕೆನಾ? ನೆಕ್ಸ್ಟ್, the Ra ಬೇಂದ್ರೆಯವರ ಯಾವ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ಬಂದಿತ್ತು ಅಥವಾ ಬಂದಿದೆ? ನಾಲ್ಕು ತಂತಿ. ಇವು ಸಿಂಪಲ್ ಒಂದು ಕನ್ನಡದ ಸಾಹಿತ್ಯದ ಮೇಲಿನ ಒಂದು ಕ್ವಶನ್ಸ್ಗಳಾಗಿರ್ತವ. ನೋಡಿ, ಇಲ್ಲಿ ಕೆಳಗಿನ ಒಂದು ಕೆಳಗೆ ಕೊಟ್ಟಂಥ ಒಂದು ತತ್ಸಮ ತದ್ಭವ ರೂಪಗಳನ್ನು ಬರೆಯಿರಿ. ವಿದ್ಯೆ, ವಿದ್ಯೆ ಅಂದರೆ ಏನಪ್ಪ? ವಿದ್ಯೆ ಬಿಜ್ಜೆ. ಓಕೆನಾ? ಸೊ ಅಲ್ಲಿ ಕರೆಕ್ಟ್ ಯಾವುದಿರುತ್ತೋ ಅದನ್ನು ಇಲ್ಲಿ ಮೆನ್ಷನ್ ಮಾಡಬೇಕು. ತ್ಯಾಗ ಅದರದ್ದು ತತ್ಸಮ ತದ್ಭವ. ಬ್ರಹ್ಮ, ಯಾತ್ರೆ, ಸಹಸ್ರ. ನೆಕ್ಸ್ಟ್ ಬಿಡಿಸಿ ಬರೆಯಿರಿ. ಅಲ್ಲಿ ಗೋಯದೆ ಬಿಡಿಸೋದು. ಬೆಟ್ಟದಾವರೆ, ಬೆಟ್ಟದಾವರೆ ಅಂದರೆ ಬೆಟ್ಟದ ಪ್ಲಸ್ ತಾವರೆ, ಬೆಟ್ಟದಾವರೆ. ಕೆಂಡಗಣ್ಣು, ಶಿವವಾಸ, ಮುಂಬಾಗಿಲು. ಓಕೆನಾ? ನೆಕ್ಸ್ಟ್ ಸಂಕುಲ, ಇದು ಅರ್ಥ ಬರೆಯಿರಿ. ಸಂಕುಲ ಅಂದರೆ ಏನು? ರವ ಅಂದರೆ ಏನು? ಕಡಲು ಅಂದರೆ ಏನು? ವದನ, ದಕ್ಷತೆ. ನೆಕ್ಸ್ಟ್ ವಿರುದ್ಧಾರ್ಥಿ ವಿರುದ್ಧಾರ್ಥಕ ಪದಗಳ ಒಂದು ಅರ್ಥವನ್ನು ಬರೆಯಿರಿ ಅಥವಾ ಆ ಒಂದು ವಿರುದ್ಧಾರ್ಥಕ ಪದವನ್ನು ಬರೆಯಿರಿ. ಉನ್ನತಿ, ಪುರಾತನ, ಉತ್ಸಾಹ, ವೀರ, ಪ್ರಕ್ಷುಬ್ಧ. ಓಕೆನಾ? ಸೊ ಇದಿಷ್ಟು ಇದು ವಿರುದ್ಧಾರ್ಥ ಆಯಿತು.
ಇಲ್ಲಿ ಸ್ಪೇಸ್ ಫಾರ್ ರಫ್ ವರ್ಕ್ ಕೊಟ್ಟಿರ್ತಾರೆ, ನೀವು ಈ ರಫ್ ವರ್ಕನ್ನು ಯೂಸ್ ಮಾಡ್ಬೋದು. ಓಕೆನಾ? ಇದಿಷ್ಟು ಈ ಒಂದು ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆ ಯಾವ ರೀತಿ ಇರ್ತದೆ, ಈ ಥರ ಒಂದು ಪ್ಯಾಟರ್ನ್ ಹೇಗಿರ್ತದೆ ಅಂತ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಓಕೆನಾ? ಸೊ ನಿಮಗೆ ಬೆಟರೇ ಇನ್ನೂ ಬೇಕಂದರೆ ನಾನು ನಿಮಗೆ ಈ ಒಂದು ಓ ಎಮ್ ಆರ್ ಶೀಟ್ ಕೂಡ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಇಲ್ಲಿ ನೀವು ನೋಡ್ಬೋದು, ಈ ಒಂದು ಕಂಪಲ್ಸರಿ ಕನ್ನಡ ಲ್ಯಾಂಗ್ವೇಜ್ ಟೆಸ್ಟ್ಗೆ ಈ ಓ ಎಮ್ ಆರ್ ಶೀಟ್ ನೋಡ್ಬೋದು. ಓಕೆನಾ? ಸೊ ನಿಮ್ಮ ರಿಜಿಸ್ಟರ್ ನಂಬರ್ ಎಲ್ಲ ಇಲ್ಲಿ ಏನು ಮಾಡಬೇಕಪ್ಪ, ಇದು ಯಾವ್ದು ಇರ್ತದೆ ಅಲ್ಲಿ ಇದೆಲ್ಲ ಟಿಕ್ ಮಾಡಬೇಕು. ಓಕೆನಾ? ಸರ್ಕಲ್ ಎಲ್ಲ ಮಾಡಿ ಈಗ ಇಲ್ಲಿ something two two three four ಏನು whatever it may be, ನಿಮ್ಮ ನಂಬರ್ ಏನಿರ್ತದೆ ಅದು ಬರೀಬೇಕು. ಓಕೆನಾ? ನೆಕ್ಸ್ಟ್ ಅಂಕಗಳ ಪಟ್ಟಿ ಮೌಲ್ಯಮಾಪಕರಿಗೆ ಮಾತ್ರ, ಈ ಥರ ಒಂದು ಅವ್ರದ್ದು ಪ್ಯಾಟರ್ನ್ ಇರುತ್ತೆ. ಮುಖ್ಯ ಸೂಚನೆಗಳನ್ನು ಕೊಟ್ಟಿರ್ತಾರೆ, ಆ ಸೂಚನೆಗಳನ್ನೆಲ್ಲ ಓದ್ಕೋಬೇಕು. ಓಕೆನಾ? ಇದಿಷ್ಟು ಈ ಟೈಪು ಇರುತ್ತೆ ಎಕ್ಸಾಮ್. ಓಕೆನಾ? ಸಿಂಪಲ್ ಆಗಿರುತ್ತೆ, ಏನು ಹೆದರೋ ಅವಶ್ಯಕತೆ ಇಲ್ಲ. ಏನು ನೀವು ವಿದೌಟ್ ಪ್ರಿಪ್ರೇಷನ್ ಕೂಡ ನಿಮ್ಮದು ಕನ್ನಡ ಲ್ಯಾಂಗ್ವೇಜ್ನ ಚೆನ್ನಾಗಿ ಕಲಿತೇ ಇದ್ದರೆ ನಿಮ್ಮ ಕನ್ನಡ ಬರ್ತಾ ಒಂದು ಗ್ಯಾರಂಟಿ. ಮ್ಯಾಕ್ಸಿಮಮ್ಪ ಅಂದರೆ ಎಲ್ಲರೂ ಒನ್ ಟು ಟೆನ್ ಹತ್ತು ವರ್ಷಗಳ ಒಂದು ಕನ್ನಡ ಕಲ್ತಿದ್ರಿ ಅಂದರೆ ಈ ಒಂದು ಪರೀಕ್ಷೆಯನ್ನು ಬರೀಲಿಕ್ಕೆ ನಿಮಗಿದೇನು ಡಿಫಿಕಲ್ಟ್ ಆಗಂಗಿಲ್ಲ. ಈಸಿಯಾಗಿ ವಿದೌಟ್ ಪ್ರಿಪ್ರೇಷನ್ ನೀವು ಇದನ್ನು ಪಾಸ್ ಮಾಡ್ಬೋದು. ಓಕೆನಾ? ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ಗೆ ಯಾರು ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ ಅವರು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.